ಸರ್ ನಮಸ್ಕಾರ ಸರ್, ಹೇಗಿದ್ದೀರಿ?
ನಮಸ್ತೆ, ಚೆನ್ನಾಗಿದೆ. ನೀವು ಹೇಗಿದ್ದೀರಾ?
ಆರಾಮ್ ಆರಾಮ್ ಸರ್. ಹೆಂಗ್ ನಡೀತಿದೆ ಸರ್ ಸಿನಿಮಾಗಳು, ಪ್ರಮೋಷನ್ಸು, ಶೂಟಿಂಗು?
ಯಾವುದು ಏನೋ ನಡೀತಾ ಇದೆಯಪ್ಪ. ಇದ್ರದ್ದು ಸಿನಿಮಾ ಶೂಟಿಂಗ್ ಒಂದು ನಡೀತಾ ಇದೆ, ಸಾಕಷ್ಟು ನಡೀತಾ ಇದ್ದಾವೆ. ಚೀತಾ, ಪೌಡರು, ಇನ್ನೊಂದು ರೋಸಿ ನಡೀತಾ ಇದೆ.
ಸರ್ ತುಂಬ ಸಿನಿಮಾ ಮಾಡ್ತಾ ಇರ್ತೀರಾ, ಈ ಸಿನಿಮಾ ನಿಮ್ಮ ಹೆಸರಲ್ಲೇ ಇದೆ.
ತುಂಬ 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 ಅಂದರೆ ತುಂಬ ತುಂಬ ಮಾಡೋಕ್ಕಾಗಲ್ಲಪ್ಪ, ಯಾವ್ಯಾವ್ದು ಆಗುತ್ತದೆಲ್ಲ ಮಾಡ್ತೀನಿ.
ಅದೇ ಅಂದರೆ ರೆಗ್ಯುಲರ್ ಸಿನಿಮಾಗಳನ್ನು ಮಾಡ್ತಾ ಇರ್ತೀರಾ ಸರ್. ಈ ಸಿನಿಮಾದ ಹೆಸರು ನಿಮ್ಮ ಹೆಸರಿಂದನೇ ಸಿಗುತ್ತೆ, rangayana raghu Rangasamudra.
ಹೌದು, ಅದು ರಂಗ ಅಂತ ಬಂದ ಕೂಡಲೇ ನನಗೂ ಅದು ಕಿವಿ ದೊಡ್ಡದಾಯಿತು, ಅದಕ್ಕೆ ಒಪ್ಕೊಂಬಿಟ್ಟೆ, ಚೆನ್ನಾಗಿದೆಯಲ್ಲ ಅಂತ ಕತೆ ಅಂದ್ಬಿಟ್ಟು. ಎಲ್ಲ ಹೊಸೂರು ಬೇರೆ ಬೇರೆ ಥರ ಮಾಡ್ಕೊಂಡಿದ್ರು. ಅವೆಲ್ಲದರ ದೃಷ್ಟಿಯಿಂದ ಒಂಥರ ಚೆನ್ನಾಗಿದೆಯಲ್ಲ, ಟ್ರೈ ಟ್ರೈ ಮಾಡ್ಬೋದಲ್ಲ ಅಂತ ಅನ್ನಿಸ್ತು, ಅದಕ್ಕೆ ಒಪ್ಕೊಂಡು ಮಾಡಿ.
ಸರ್ ಟ್ರೈಲರ್ ನೋಡಿದಾಗ ನಿಮ್ಮ ಕ್ಯಾರೆಕ್ಟರ್ಗೂ ಡೊಳ್ಳಿಗೂ ಏನೋ ಸಂಬಂಧ ಇರೋ ಥರ ಇದೆ ಸರ್. ಮತ್ತೆ ನಿಮ್ಮ ಕ್ಯಾರೆಕ್ಟರ್ಗೂ ಒಬ್ಬ ಚಿಕ್ಕ ಹುಡುಗನ ಕ್ಯಾರೆಕ್ಟರ್ಗೂ ತಾತ ಮೊಮ್ಮಗನ ಥರದ್ದು ಏನೋ ಕ್ಯಾರೆಕ್ಟರ್ ಏನು ಮಾಡ್ತಾ ಇದ್ದೀರಿ ಸರ್ ಆ್ಯಕ್ಚುಲಿ ಇಲ್ಲಿ?
ಏನಿಲ್ಲ, ನಾನು ಒಂದು ನಾನು ಡೊಳ್ಳು ಬಾರಿಸೋಣ ಅಂತ ಒಂದು ಒಂದು ಪಾತ್ರ, ಚೆನ್ನಪ್ಪಜ್ಜ ಅಂದ್ಬಿಟ್ಟು ಆ ಥರ ಕಲ್ತಿರ್ತೀನಿ. ನನಗೆ ವಯಸ್ಸಾಯ್ತು, ಇದನ್ನ ಯಾರೋ ಬೇರೆಯವ್ರು ಕಲಿಸ್ಬಿಡ್ಬೇಕು ಅನ್ನೋದೊಂದು ಧಾವಂತ, ಆ ಥರದ ಒದ್ದಾಟದಲ್ಲಿ ಇರ್ತೀನಿ. ನನ್ನ ಮೊಮ್ಮಗನಿಗೆ ನಮ್ಮ ತಾತನ ಕಾರಲ್ಲಿ ಕುಣಿಸ್ಕೊಂಡು ಓಡಾಡಬೇಕು ಅನ್ನೋದೊಂದು ಧಾವ ಇದು. ಯಾಕೆ ಅಂದರೆ ಕಾರಲ್ಲಿ ಕುತ್ಕೊಂಡು ಯಾರು ಹೋದರೆ ಜನ ಗೌರವ ಕೊಡ್ತಾರೆ ಅನ್ನೋದು ಒಂದು ಅವನ ನಂಬಿಕೆ. ನನ್ನೇನೋ ಪ್ರಶ್ನೆ ಕೇಳ್ತಾನೆ, ನಾನು ಊನಪ್ಪ ದೊಡ್ಡವರೆಲ್ಲ ಹಂಗೆ ಕಣೋ ಅಂತ ಹೇಳ್ಬಿಡ್ತೀನಿ. ಓ ದೊಡ್ಡವರು ಆ ಥರದ್ದೇನೋ ಅವ್ನು ನನ್ನ ತಾತನ ಆಸೆ ನಾನು ಈಡೇರಿಸ್ಬೇಕು ಅಂತ. ನನಗಿಲ್ಲ, ಮೊಮ್ಮಗನ ಭವಿಷ್ಯ ಚೆನ್ನಾಗಾಗಬೇಕು, ಅವ್ನು ವಿದ್ಯೆ ಕಲ್ತ್ಕೋಬೇಕು, ಸ್ಕೂಲ್ಗೆ ಹೋಗ್ಬೇಕು, ಕಲ್ತ್ಕೋಬೇಕು. ಆಡ್ಕೋತಾರೆ, ಆಡ್ತಾರೆ, ಆಡ್ ಎಲ್ಲನೂ ಮಾಡ್ತಾರೆ. ಬಡವ್ರು ಬದುಕಂಗಪ್ಪ, ಆಡ್ಕೊಳ್ಳೋ ಬದುಕು, ಅದಕ್ಕೆ ಹೆದರ್ಕೋಬಾರ್ದು, ಮಾಡಬೇಕು, ಕಲಿಬೇಕು ಅನ್ನೋದೊಂದು ಮೊಮ್ಮಗನಿಗೆ ಹೇಳ್ಬಿಟ್ಟು ನಾನೇನೋ ಅವನಿಗೊಂದು ಪ್ರೋತ್ಸಾಹ ಮಾಡೋಂಥ ಪಾತ್ರ. ಒಂದು ಒಟ್ಟು ಇಲ್ಲೇ ಇಲ್ಲೇ ಆಗೋದಕ್ಕೆ ಇಲ್ಲೇ ಆಗುವಂಥ, ಈ ನೆಲದಲ್ಲೇ ಆಗುವಂಥ ಕತೆ. ನಮಗೆ ಈ ನೆಲದ ಕತೆ ಬಂತು ಅಂದರೆ ಹೌದಲ್ಲ, ನಮ್ಮ ಜನಕ್ಕೆ ಅದು ಹೇಳ್ಬೇಕು ಅಂತ ನಮಗೊಂದು ಆಸೆ, ಹಂಗಾಗಿ ಮಾಡಿ.
ಅದೇ ನೀವು ರಂಗಭೂಮಿಯರಾಗಿರೋದ್ರಿಂದ ಮತ್ತೆ ನೀವು ತುಂಬ ಸಲ ಹೇಳ್ತಾ ಇರ್ತೀರಾ ನಮ್ಮ ಕನ್ನಡ ಸಿನಿಮಾ ಬರಬೇಕು, ನಮ್ಮ ನೆಲದ ಸಿನಿಮಾ ಬರಬೇಕಂತ. ಇದು ಅದೇ ಬೇಸ್ಡ್ ಅಂತ ಅನಿಸ್ತಾ ಇದೆ. ಈ ಡೊಳ್ಳು ಆ ಥರ ಸಂಸ್ಕೃತಿ ಅದನ್ನ ಸಿನಿಮಾದಲ್ಲಿ ಹೇಳೋದು ಎಷ್ಟು ಖುಷಿ ಆಗುತ್ತೆ ಅಂತ ಸರ್.
ಹೌದಲ್ವಾ? ಈಗ ನಮ್ಮದು ನಮ್ಮದೇ ತುಂಬ ಕರ್ನಾಟಕಕ್ಕೆ ನಮ್ಗೆ ತುಂಬ ದೊ ಭಾಳ ದೊಡ್ಡ ಸಂಸ್ಕೃತಿ ಇದೆ. ಎಲ್ಲ ಡೊಳ್ಳು ಆಗ್ಬೋದು, ಪಟಕುಣಿತ ಆಗ್ಬೋದು, ತಮಟೆ ಆಗ್ಬೋದು, ಆಮೇಲೆ ವೀರಗಾಸೆ ಆಗ್ಬೋದು, ಆಮೇಲಿಂದ ಇನ್ನೊಂದು ಯಾವುದಪ್ಪ ಇದು ಕಂಸಾಲೆ ಆಗ್ಬೋದು, ಇನ್ನು ಸಾಕಷ್ಟು ಎಷ್ಟು ಇದ್ದಾವೆ.
ವೀರಗಾಸೆ
ಅವ್ರಿಗೆಲ್ಲರಿಗೂ ಒಂದೊಂದು ಅದರದ್ದೇ ಆದಂಥ ಪುರಾಣಕ್ಕೆ ಎಷ್ಟು ಸೇರುತ್ತೋ ಹಂಗೆ ಅದೆಲ್ಲದು ಭಕ್ತಿ ಜೊತೆ ಸೇರ್ಕೊಂಡಿದ್ದಂಥ ಕತೆಗಳು. ಈಗ ಡೊಳ್ಳೂರು ಅಂದರೆ ಮೈಲಾರ ಲಿಂಗೇಶ್ವರನ ಭಕ್ತರು, ಅವರು ಡೊಳ್ಳು ಕಲಿತಾರೆ, ದೇವ್ರಿಗೆ ಬಾರಿಸ್ತಾರೆ. ಅವ್ರಿಗೆ ನೀವು ಕೇಳ್ತಿರೋ ಬಿಡ್ತಿರೋ ದೇವಸ್ಥಾನದ ಮುಂದೆ ಹೋಗಿ ಅದನ್ನು ಬಾರಿಸ್ತಾರೆ, ಅದನ್ನು ಅವರು ದೇವ್ರಿಗೆ ಒಪ್ಪಿಸ್ತಾರೆ, ಕಲ್ತಿದ್ದೀನಿ ನೋಡು, ಕಲ್ ತಿಳ್ಕೊ ಅಂತ. ಇವೆಲ್ಲ ಇದಾವಲ್ಲ, ಇವೆಲ್ಲ ನಾವು ಒಂದು ಒಂದು ರೀತಿ ಒಂದು ರೀತಿ ಖುಷಿ ಕೊಡೋದು, ಒಂದು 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 ಆತ್ಮತೃಪ್ತಿ ಅಂತ ಅಂತಾರಲ್ಲ, ಅವ ನಾನು ದೇವ್ರಿಗೆ ಒಪ್ಪಿಸ್ಬಿಟ್ಟೆ, ಕಲಿಸ್ಬಿಟ್ಟೆ ದೇವ್ರಿಗೆ ಅಂತ. ಈ ಥರದ್ದು ಒಂದು ಪಾತ್ರ ಅದು ಚೆನ್ನಪ್ಪಜ್ಜ ಅಂದ್ಬಿಟ್ಟು.
ಇದನ್ನೆಲ್ಲ ಸಿನಿಮಾದಲ್ಲಿ ತೋರಿಸಿದಾಗ ತುಂಬಾ ಜನಕ್ಕೆ ರೀಚ್ ಆಗುತ್ತೆ.
ಅಂದ್ರೆ ಗೊತ್ತಿಲ್ಲದೆ ಇರೋರ್ಗು.
ಯಾ ರೀಚ್ ಆಗುತ್ತೆ, ರೀಚ್ ಆಗಲ್ಲ ಅಂತ ಗೊತ್ತಾಗ್ಬಿಟ್ರೆ ರೀಚ್ ಆಗೋದನ್ನೇ ಮಾಡ್ತೀವಿ ಅಲ್ವಾ? ಯಾರು ಗೊತ್ತು ಸಕ್ಸಸ್ನ ಫಾರ್ಮುಲಾ ಯಾರಿಗೆ ಗೊತ್ತು? ಎಲ್ಲವೂ ಪ್ರಯತ್ನವೇ ಅಲ್ವಾ? ಎಲ್ಲರೂ ಪ್ರಯತ್ನ, ನಾನು ಪ್ರಯತ್ನ ಮಾಡಬೇಕು, ನೀವು ಪ್ರಯತ್ನ ಮಾಡಬೇಕು. ಈಗ ಒಂದು ಬೆಳೆ ಚೆನ್ನಾಗಿ ಬರುತ್ತೆ ಅಂತಂದರೆ ಚೆನ್ನಾಗಿ ಬರುತ್ತೆ ನನಗೆ ಗೊತ್ತಾಗ್ಬಿಟ್ರೆ ಅದನ್ನ ಬೆಳೆದ್ಬಿಡ್ತೀನಿ ನಾನು, ಅದನ್ನೇ ಬೆಳಿತೀನಿ. ಆದರೆ ಒಂದು ಆಸೆ ಇರುತ್ತೆ ಮನುಷ್ಯನಿಗೆ, ಅವು ಬೆಳೆದ್ರು ಅವರು ಬಂದರು ಅಂತ ನಾವು ಹಂಗೆ ಮಾಡೋಣ ಅಂತ ಅದು ಮಾಡೋಕ್ಕೆ ಹೋಗ್ತೀವಿ. ಇದು ಆ ಥರದ್ದಲ್ಲ. ಇದು ನಾನೇನೋ ಯೋಚನೆ ಮಾಡಿದ್ದೀನಿ, ನಾನು ನೋಡಿದ್ದೀನಿ ಬದುಕಲ್ಲಿ ಇದೆಲ್ಲನೂ, ಇದಿರಲಿ ಚೆನ್ನಾಗಿರುತ್ತೆ, ಇದಕ್ಕಿಷ್ಟ ಆಗುತ್ತೆ ಅಂದ್ಕೊಂಡೇ ಮಾಡಿದ್ದೀನಿ ಅಷ್ಟೆ.
ಸರ್, ನಿಮ್ಮ ಕೆರಿಯರಲ್ಲಿ ತುಂಬಾ ನೆನ್ಪಿಟ್ಕೊಳ ಅಂತ ಪಾತ್ರಗಳು ತುಂಬಾ ಮಾಡಿದ್ದೀರ. ನಿಮ್ಮ ಹೆಸರು ಕೇಳಿದಾಗ ನಮ್ಗೆ ಒಂದಷ್ಟು ಪಾತ್ರಗಳು ನೆನಪಾಗುತ್ತೆ. ಈಗ ನೀವು ಒಂದು ಹೊಸ ಪಾತ್ರ ಬಂದಾಗ ನಿಮ್ದು ಹೆಂಗಿರುತ್ತೆ ಅಂತ ಅಂದ್ರೆ ಆ ಥಾಟ್ ಪ್ರೊಸೆಸ್ ಹೆಂಗಿರುತ್ತೆ ಆ ಕ್ಯಾರೆಕ್ಟರ್ಗೆ? ನೀವು ಯಾವ್ದೇ ಕ್ಯಾರೆಕ್ಟರ್ ಮಾಡಿದ್ರು ಇವ್ನು ಇವನೇ ಅಂತ. ನಾವು ರೀಸೆಂಟ್ ಆಗಿ ಟಗರು ಪಲ್ಯ ನೋಡಿದಾಗ್ಲೂ ತುಂಬಾ ನಮ್ಮ ಹಳ್ಳಿಯವ್ರು ಯಾರೋ ಒಬ್ಬ ಒಂದು ಇವ್ರ ತರ ನೆನಪಾದ್ರಿ ನೀವು, ಇವರೇನೆ ಅವರು ಅನ್ನೋ ಥರ. ಹೆಂಗೆ ಅದು ಅಷ್ಟು ಪರ್ಫೆಕ್ಟ್ ಆಗಿ ಅಷ್ಟು ಕ್ಯಾರೆಕ್ಟರ್ಗೆ ಹೆಂಗೆ ನೀವು ಜೆಲ್ ಆಗ್ಬಿಡ್ತೀರಾ ಅಂತ?
ಅದು ಅದು ನೀವು ಟಗರ್ಪಲ್ಯ ನೀವೇ ತಗೊಳ್ಳಿ ಅದನ್ನ.
ಹಾ.
ಆ ಟಗರ್ಪಲ್ಯ ನೀವು ನೋಡಿದ್ಮೇಲೆ ನಿಮ್ಗೆ ಅನ್ಸುತ್ತಾ ಅದು ಯೋಚನೆ ಮಾಡಿದ್ದಾರೆ ನಿಜವಾಗ್ಲೂ ನಮ್ಮದೇನೋ ನಮ್ಮ ಕತೆ ಹೇಳಬೇಕು, ನಮ್ಮ ನೆಲದ್ದು ಹೇಳಬೇಕು, ನಮ್ಮ ಊರಿಂದ ಹೇಳಬೇಕು, ಒಂದಿಂದಲಾಗೋದು ಹೇಳಬೇಕು ಅಂತೇನೋ ಒಂದು ಮಾಡಿದಾರಲ್ಲ. ಇವೆಲ್ಲ ಅಂಶಗಳು ನನಗೂ ಅವಾಗ ಹೌದಲ್ವಾ, ಇದನ್ನು ಹೆಂಗೆ ಯೋಚನೆ ಮಾಡಿದ್ರು ಅಂತ ನನಗೆ ಈಗ Rangasamudra ಕತೆ ಹೇಳಿದಾಗೂ ನನಗೆ ಹಂಗೆ ಅನಿಸಿದ್ದು, ಹೌದಲ್ವಾ, ನನ್ನ ತಾತ ಅಂತ ಶಬ್ದ ನನಗೆ ಫಸ್ಟು ನನಗೆ ನನಗೆ ಆ ತಾತನ ಶಬ್ದ ಇನ್ನೂ ನನಗೆ ಯಾರೂ ಕರೆದಿರಲಿಲ್ಲ. ಇದರಲ್ಲಿ ನಿಮ್ಮ ಮೊಮ್ಮಗ ಇರ್ತಾನೆ ಸರ್, ನಿಮ್ಮ ತಾತ ಅಂತಾನೆ ಅಂತ. ಮಿಸ್ಟರ್ ಮೊಮ್ಮಗ ಅಂತ ಒಂದು ಸಿನಿಮಾ ಮಾಡಿದ್ದೆ, ಅದು ಅದು ಒಂದು ಯಾವುದೋ ಒಂದು ತಮಿಳ್ ಸಿನಿಮಾದ್ದು ಮಾಡಿದ್ದೆ. ನನಗೆ ಹೌದು ಆವಾಗ ಮಾಡಿ ಅಂತಂದರು ಮಾಡಿದೆ ಅಷ್ಟೇ ನನಗೆ ಅದನ್ನು. ಯಾಕಂದರೆ ಅಲ್ಲಿತ್ತು ಒರ್ಜ್ ಯಾವತ್ತೂ ಒರ್ಜಿನಲ್ನ ನಾವು ಮಿಟ್ ಬಿಟ್ಟೇನು ಮಾಡೋಕ್ಕಾಗಲ್ಲ. ಇದು ಹಂಗಲ್ಲ. ಇವತ್ತು ನನ್ನ ತಾತ ಅಂದರೆ ನನಗೊಬ್ಬ ಇರ್ತಾನೆ ಅವನಿಗೆ ಆ ದೃಷ್ಟಿಯಿಂದೆಲ್ಲ ನೋಡೋದಕ್ಕೆ. ನಮ್ಮ ಕಾರ್ತಿಕ್ ಮಾಡಿದ್ದಾನೆ, ಅವ್ರದ್ದೇನೋ ಒಂದು ಚೆನ್ನಾಗಿದೆ. ಈಗ ಉತ್ತರ ಕರ್ನಾಟಕದವರು ಮಂಗ್ಳೂರಿಗೆ ಹೋದ್ರೆ ಏನಾಗುತ್ತೆ, ಮಂಗ್ಳೂರಿನವರು ಉತ್ತರ ಕರ್ನಾಟಕಕ್ಕೆ ಬಂದರೆ ಏನಾಗುತ್ತೆ ಅಂತ ಚೆನ್ನಾಗಿದೆ ಅದು. ಇವರು ಮಂಗಳೂರಿನವರು, ನಾನು ಉಡುಪಿಲಿ ತಂಗಿದ್ದು ಮತ್ತೆ ಮಂಗಳೂರಿಗೆ ಹೋದೆ ಅಂತ ಹೇಳ್ತಾರೆ. ಉತ್ತರ ಕರ್ನಾಟಕ ಏನು ಕೇಳ್ತಾರೆ, ಸರಿ ತಂಗಿನಲ್ಲಿ ಬಿಟ್ರಿ ಅಕ್ಕನಲ್ಲಿ ಬಿಟ್ರಿ ಅಂತ ಅವರು. ತಂಗಿದ್ದು ಅಂತಂದರೆ ಅವ್ರು ಉಳ್ಕೊಂಡಿದ್ದು ಅಂತ, ಅವ್ರಿಗೆ ಸೌಂಡ್ ಆಗೋದೇನು ಹಂಗೆ. ಆ ಥರದ್ದೇನೋ ಸ್ವಲ್ಪ ಎಲ್ಲ ಸ್ವಲ್ಪ ಆಗ್ತಾವೆಲ್ಲ ಆ ಥರದ್ದೇನೋ ಒಂದಷ್ಟು ನಮ್ಮ ಕಾರ್ತಿಕ್ ಚೆನ್ನಾಗಿ ಮಾಡಿದ್ದಾರೆ, ಮಂಗಳೂರಿನ ಪಾತ್ರ ಮಾಡಿದ್ದಾರೆ. ಇವೆಲ್ಲ ಇದ್ರ ಜೊತೆಗೆ ಒಂದಷ್ಟೆಲ್ಲನೂ ಹ್ಞೂ ಆಗುತ್ತೆ. ಆಮ್ ಕೊನೆಗೆ ತಾತ ಕಾರಲ್ಲಿ ಕುತ್ಕೋತಾನ ಇಲ್ವಾ, ಏನಾಗ್ತಾನೆ ಅನ್ನೋದೇ ಮಜಾ. ಅವನ ಮಗ ಮೊಮ್ಮಗ ಅದಕ್ಕೋಸ್ಕರ ಏನೇನು ಮಾಡ್ತಾರೆ, ಸಣ್ಣ ಮನಸ್ಸು, ಮುಗ್ಧವಾದ ಮನಸ್ಸು, ದುಡ್ಡು ಕೊಟ್ಟರೆ ಕಾರ್ ಬಂದ್ಬಿಡುತ್ತೆ ಅಂತಾನೆ. ಅಲ್ಲೆಲ್ಲ ಉಂಡಿರೋ ತಾತನ ಕಾರ್ ಹೋಗ್ಬಿಟ್ಟು ಕೊಟ್ಟು ಸುರಿದ್ಬಿಟ್ಟು ಕೊಡಿ ಕಾರು ಅಂತಾನೆ. ಅವನಿಗೆ ಅವನು ಇಷ್ಟ ಆಗುತ್ತೆ, ಏನು ಏನು ಅಂತ ಅವನು ಕಾರ್ ಬೇಕು ನಾನು ಕಾರ್ ಕೊಡಿ, ನಮ್ಮ ತಾತನ ಕೊಂಡ್ಸ್ಕೊಂಡೋಗ್ಬೇಕು ಅಂತಾನೆ. ಅದಕ್ಕೊಂದಷ್ಟು ಇದಾಗುತ್ತೆ. ಆಯಿತು, ಅವನು ಯಾರೋ ಒಳ್ಳೆ ವ್ಯಕ್ತಿ ಆ ಕಾರ್ನವನು, ನೀನು ಚೆನ್ನಾಗಿ ಓದು, ಒಳ್ಳೆ ಮಾರ್ಕ್ಸ್ ತೊಗೊಂಡು ನಿಂಗೆ ಒಂದು ಕಾರ್ ಕೊಡ್ತೀನಿ, ನಿಮ್ಮೂರು ಕಾರ್ ಕಳಿಸ್ತೀನಿ ನಾನು, ನಿಮ್ಮ ತಾತನಿಗೆ ಅದು ಮಾಡಿಸುವಂತೆ ಅಂತ. ಈ ಥರದವೆಲ್ಲನೂ ಅಂದರೆ ಒಳ್ಳೆಯವರು ಇರ್ತಾರೆ ಈ ಜಗದ ಈ ಜಗತ್ತಿನಲ್ಲಿ ಇನ್ನೂ ಇದ್ದಾರೆ ಇದ್ದಾರೆ, ತೀರಾ ಇಲ್ಲದೇನಿಲ್ಲ. ಆ ಥರದ ಒಂದಷ್ಟು ಮನಸ್ಸುಗಳಿದ್ದಾವೆ. ಸಂಪತ್ತವ್ರು ಮಾಡಿದ್ದಾರೆ, ಅವ್ರಿಗೆ ಗೊತ್ತಲ್ಲ, ಎಲ್ಲ ಪುಣ್ಯ ಮಾಡೋರು ಆದ್ರೆ ಪಾಪ ಮಾಡೋರು ಯಾರು ಅಂತ ಅವರು. ಅದಕ್ಕೆ ಅವ್ರಿಗೆ ಏನು ಬೇಕೋ ಅದನ್ನು ಅವರು, ಅದು ಮಕ್ಕಳು ನೋಡಲ್ಲ, ದೊಡ್ಡವರು ನೋಡಲ್ಲ, ಮುದುಕರು ನೋಡಲ್ಲ, ಅದನ್ನು ಮಾಡಿ ಇತ್ಯರ್ಥ ಮಾಡಬೇಕಾ, ಇತ್ಯರ್ಥ ಮಾಡಿಸ್ಬಿಡ್ತಾರೆ ಅವರು ಸಂಪತ್ತವರು. ಅವ್ರಿಗೂ ಒಂದು ಶಾಕು, ನಾನೆಲ್ಲ ಇದ್ದವನು ನಾನು ಸರಿ, ಇವನ ಅಜ್ಜಿನ ಬಡಿಯ ಜೀವನಿಗೆ ಏನು ಇವನು ನನ್ನ ಮಗಂದು, ನಾನು ನೀರು ಕೊಡ್ತೀನಿ, ಅನ್ನ ಕೊಡ್ತೀನಿ, ಎಲ್ಲ ಕೊಡ್ತೀನಿ, ನನ್ನ ಮಕ್ಕಳು ಅವನಿಗೆ ಕೊಡೋ ಬೆಲೆ ನನಗೆ ಕೊಡಲ್ವಲ್ಲ ಅಂತ ಅಂದು. ಇವನು ನನಗೆ ಬೆಲೆ ಕೊಡಿ ಅಂತ ಇವನು ಕೇಳೋನಲ್ಲ ಚೆನ್ನಪ್ಪಜ್ಜ, ನಾನು ಇರೋದು ಹಿಂಗಪ್ಪ ಅಂತಂದರೆ ಜನ ಹೌದಾ ಚೆನ್ನಪ್ಪಜ್ಜ ಚೆನ್ನಾಗಿದೆಯಾ ಅಂತ, ಅದು ಅವ್ನಿಗೆ ಆಗಲ್ಲ ಅವನಿಗೆ, ಇವನ ಅಜ್ಜಿನ ಬಡ ನಾನು ಕೇಳಲ್ವಲ್ಲ ಮಾಡಲ್ವಲ್ಲ ಅಂತ. ಇವೆಲ್ಲ ನಿಮಗೆ ನಡವಳಿಕೆ ಅಂತಾರೆ ಅಂತ ಹೇಳ್ಬೋದು, ಅವ್ನ ಗುಣ ಅಂತ ಹೇಳ್ಬೋದು. ನೀನು ಚೆನ್ನಾಗಿರಪ್ಪ, ನಾನು ಚೆನ್ನಾಗಿರ್ಬೇಕು ಅಂತಾನೆ. ಅದಕ್ಕೊಂದು ಒಳ್ಳೆ ನಗು ಬೇಕು, ಒಂದು ಒಳ್ಳೆ ಮಾತು ಬೇಕು, ಒಂದು ಒಳ್ಳೆ ನೋಟ ಬೇಕು, ಅದಕ್ಕೆ ಅಷ್ಟೇ ಬೇಕಾಗಿರೋದು. ಅದು ಚೆನ್ನಪ್ಪಜ್ಜನ ಹತ್ರ ಇರುತ್ತದೆ. ಅವನು ಇದನ್ನು ಕಟ್ಟಿದ್ದಾರೆ ನಮ್ಮ ರಾಜ್ಕುಮಾರ್ ಅವರು, ತುಂಬ ಚೆನ್ನಾಗಿ ಕಟ್ಟಿದ್ದಾರೆ ಅದನ್ನು. ಒಂದು ಆಸೆ ನಮಗೆ, ಈ ಥರದ್ದೇನೋ ಹೊಸ ಪ್ರಯತ್ನ ಮಾಡಿದಾಗ ನಮ್ಮನ್ನು ನೋಡ್ತಾರೆ, ರಕ್ಷಿಸ್ತಾರೆ, ಮೆಚ್ಕೋತಾರೆ, ಮತ್ತು ಒಂದು ಹತ್ತಾರು ಜನ ಕೇಳ್ತಾರೆ ಇದನ್ನು, ಏ ಈ ಥರದ್ದೊಂದು ಪಿಕ್ಚರ್ ಇದೆ ನೋಡ್ರೋ, ನಮ್ಮದದು, ನಮ್ಮ ಉತ್ತರ ಕರ್ನಾಟಕದ ಭಾಷೆ ಇದೆ, ಅದಕ್ಕೆ ನೋಡಿ ಅಂತ ಹೇಳ್ತಾರೆ ಅಂತ. ಆ ಒಂದು ಪ್ರಯತ್ನ ಅಷ್ಟೇ. ಹ್ಞೂ
ಸರ್, ಇತ್ತೀಚೆಗೆ ಅಂದ್ರೆ ಮಣ್ಣಿನ ಸಿನಿಮಾಗಳು ಗೆಲ್ತಾ ಇದೆಯಲ್ಲ, ಅದು ನಿಮ್ಗೆ ಎಷ್ಟು ಖುಷಿ ಕೊಡ್ತದೆ? ಇದು ಕೂಡ ಒಂದು ಮಣ್ಣಿನ ಸಿನಿಮಾ. ಈಗ ಕಾಂತಾರ, ಕಾಟೇರ ಈ ಸಿನಿಮಾಗಳು ಹೆಂಗ್ ಅನ್ಸುತ್ತೆ ಸರ್ ನಿಮ್ಗೆ?
ಎಲ್ಲನೂ ಹೌದಲ್ವ, ನಮಗೆ ಇಲ್ಲಿನ ಕತೆಗಳಿಗೆ ನಮ್ಮ ಜನ ಮತ್ತು ನಮ್ಮ ಇದಕ್ಕೆ ಕಾಯ್ತಿದ್ದಾರಲ್ವ ನಮ್ಮ ಜನ. ಕೊನೆಗೆ ನಾವೇನು ಅಂದ್ಕೋಬೇಕು, ಇದಕ್ಕೆ ಕಾಯ್ತಿದ್ದಾರೆ ನೋಡಿ, ಯಾವ್ಯಾವುದೋ ಮಾಡಿದ್ವು ಅಂದ್ಬಿಟ್ಟು ಅಲ್ಲಿ ಹಾಂ ತಮಿಳ್ನಾಡಲ್ಲೇನೋ ಆಯಿತು, ಆಂಧ್ರದಲ್ಲೇನೋ ಆಯಿತು, ಅಲ್ಲಿ ಯಾರು ಬಿಜಾಪುರದ ಅವ್ನು ಬಂದ ಇವನು ಬಂದ, ಈ ಕತೆ ಬೇಡಪ್ಪ, ನಮ್ಮದು ನಮ್ಮದು ಮಾಡಿರಿ, ನಾವು ನೋಡ್ತೀವಿ.
ಏನೇನೋ ಕಂಡ ಮೇಲೆ ಬೇರೆ ನಮಗೆ ಬೇಕಂತ.
ಅದು ಮಂಗಳೂರು ಆಗ್ಬೋದು, ಬೆಂಗಳೂರು ಆಗ್ಬೋದು, ಬೇರೆ ಗು ಗುಲ್ಬರ್ಗ, ರಾಯಚೂರು, ಧಾರವಾಡ ಆಗ್ಬೋದು, ನಮ್ಮ ಪಾವಗಡ ಆಗ್ಬೋದು, ತುಮಕೂರು ಆಗ್ಬೋದು, ಏನೋ ನಮ್ದು ಹೇಳ್ರಪ್ಪ ಅಂತ ಅದಕ್ಕೆ ಕಾಯ್ತಿದ್ದಾರೆ. ನಮಗೊಂದು ಅದೊಂದು ನಂಬಿಕೆ, ಆ ಥರ
ಸರ್, ದೊಡ್ಡ ದೊಡ್ಡ ನಿರ್ದೇಶಕರ ಜೊತೆ ಕೆಲಸ ಮಾಡಿರೋದು, ಭಟ್ ಸರ್, ಸೂರಿ ಸರ್, ಆ ಥರದವ್ರ ಜೊತೆ, ಹೊಸ ಟೀಮ್ ಜೊತೆ ನೀವು ನಿಮ್ಗೆ ಹೆಂಗೆ ಅದು ಜೆಲ್ ಆಗ್ತೀರಾ, ಹೆಂಗೆ ಕೆಮಿಸ್ಟ್ರಿ ಹೆಂಗೆ ವರ್ಕ್ ಆಗುತ್ತೆ?
ಯೋಚನೆ ಅಷ್ಟೇ, ಅದು ಅಷ್ಟೇ ಯೋಚನೆ. ಅವ್ರು ಯೋಚನೆ ಮಾಡಿದ್ದಾರೆ, ಒಂದು ಕಥೆ ಮಾಡಿದ್ದಾರೆ, ಶ್ರದ್ಧೆಯಿಂದ ಕಥೆ ಮಾಡಿದ್ದಾರೆ. ಇದು ಯಾವುದು ಕೊರಿಯನ್ ಸಿನಿಮಾ ಅಲ್ಲ, ತಮಿಳ್ ಸಿನಿಮಾ ಅಲ್ಲ, ತೆಲುಗು ಸಿನಿಮಾ ಅಲ್ಲ. ನಿಜವಾಗ್ಲೂ ಅವ್ರು ಕೂತಿದ್ದಾರೆ, ಅವ್ರ ಸ್ನೇಹಿತರೆಲ್ಲ ಸೇರಿಕೊಂಡು ಇದನ್ನು rangayana raghu ಅವ್ರು ಮಾಡಬೇಕು, ಇದನ್ನು ಸಂಪತ್ತು ಮಾಡಬೇಕು, ಇದನ್ನು ಮಗು ಬೇಕು, ಒಂದು ಹೊಸ ಮುಖ ಯೋಚನೆ ಮಾಡಿದ್ದಾರೆ. ಅದಕ್ಕೆ ನಮಗೆ ಸರಿಯಾಗಿ ಮ್ಯೂಸಿಕ್ ಹಂಗೆ ದೇಸಿ ಮೋಹನ್ ಮಾಡಿದ್ದಾರೆ. ನಮ್ಮ ನಮ್ಮ ಸಾಹಿತ್ಯ ಬರೆದಿರೋ ನಮ್ಮ ಎಂಥದಪ್ಪ ಚ ಚನ್ನಗಿರಿಯವರು, ನಮ್ಮ ವಾಗೇಶು ಚನ್ನಗಿರಿಯವರು ಹುಡುಗ ನೋಡಿ, ಚನ್ನಗಿರಿ ದಾವಣಗೆರೆಯಿಂದ ನೋಡಿ, ಜೆ ಎಚ್ ಪಟೇಲ್ ಊರಿಂದ ಯಾರನ್ನ ಬಂದಿದ್ದು ನೋಡಿ, ಈ ಅವೆಲ್ಲ ನೋಡಿ ನಮ್ಗೆ ಅದೇನಾಗುತ್ತೆ ಅಂದರೆ, ಬೇರೆ ನಮಗೇನು ಗೊತ್ತಿತ್ತು, ಚನ್ನಗಿರಿ ಅಂದರೆ ಪಟೇಲ್ ಜೆ ಎಚ್ ಪಟೇಲ್ ಗೊತ್ತಿತ್ತು, ಅಲ್ಲೊಬ್ಬ ಸಾಹಿತಿ ಬಂದಿದ್ದಾನೆ ಅಂತ ಬರಬೇಕಲ್ವ ಎಲ್ಲ ಕಡೆಯಿಂದ.
ವಾಗೇಶ್.
ನನಗೆ ಅದೊಂದು ಆಸೆ, ನನಗೆ ಬರಲಿ ಅವರು ಅಂತ. ಚೆನ್ನಾಗಿ ಬರ್ದಿದ್ದಾನೆ ಹಾಡನ್ನ, ಹತ್ತೂರ ದೀಪ ಅರಿವಾಯ್ತು ಅಂದ್ಬಿಟ್ಟು ಎಷ್ಟು ಚೆನ್ನಾಗಿ ಬರ್ದಿದ್ದಾನೆ. ಅದಕ್ಕೆ ಕೀರವಾಣಿಯವರು ಅದ್ಭುತವಾಗಿ ಆಡಿದ್ದಾರೆ.
ಮ್ಯೂಸಿಕ್ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ರೀ ರೆಕಾರ್ಡಿಂಗ್ ಡ್ಯಾನಿಯಲ್ ಅವರು, ಹಿಂಗೆ ಎಲ್ಲರೂ ಒಂದು ಒಳ್ಳೆ ಮನಸ್ಸಿಂದ ಸೇರ್ತಾರೆ. ಆ ಸೇರ್ ಆ್ಯಡಿಂಗ್ ಇದೆಯಲ್ಲ, ಅದು ಯಾವತ್ತೂ ಕೂಡೋದು, ಅದು ಕಳಿಯೋದಲ್ಲ, ಹಂಗೆ ಕೂಡುತ್ತೆ. ಹಂಗೆ ಪ್ರೇಕ್ಷಕರು ನಮ್ಮನ್ನು ಕೂಡ್ತಾರೆ, <laughs> ನಮ್ಗೆ ಅದನ್ನು ಗುಣಿಸಿ ಬಾಗಿಸಿ ಲೆಕ್ಕಾಚಾರ ಹಾಕಿ ಕೂಡ್ಬಿಡ್ತಾರೆ ಅಂತ ನಮಗೊಂದು
ಸರ್, ಇನ್ನೊಂದು ಪ್ರಶ್ನೆ ಏನಂದ್ರೆ, ಈಗ ಮೊನ್ನೆ ಒಂದು ರೌಂಡ್ ಟೇಬಲ್ ಚರ್ಚೆ ಆಗಿದೆ, ಇಡೀ ಇಂಡಸ್ಟ್ರಿಲಿ ಚರ್ಚೆ ಆಗ್ತಾ ಇದೆ. ಒಂದು ಪ್ರಶ್ನೆ ಏನಂದ್ರೆ, ನೀವು ಸುಮಾರು ತಲೆಮಾರುಗಳ ಹೀರೋಗಳನ್ನ ನೋಡ್ಕೊಂಡ್ ಬಂದಿದ್ದೀರಾ. ಅಂದ್ರೆ ಹೀರೋಗಳ ಮೇಲೆ ಇನ್ವೆಸ್ಟ್ ಮಾಡೋದಕ್ಕೆ ಆ, ಬರ್ತಾ ಇಲ್ಲ ಪ್ರೊಡ್ಯೂಸರ್ಗಳು ಅಂತ. ಅಂದ್ರೆ ಇವಾಗ ಧನಂಜಯ ಸರ್ ಹೇಳ್ತಿದ್ರು, ನಾನು ನನ್ನ ಮೇಲೆ ಇಪ್ಪತ್ತು ಕೋಟಿ ಇನ್ವೆಸ್ಟ್ ಮಾಡ್ಬೇಕಂದ್ರೆ ನಾನೇ ಪ್ರೊಡ್ಯೂಸರ್ ಆಗಿದ್ದೀನಿ ಅಂತ. ಆ ನಿಟ್ಟಿನಲ್ಲಿ ನೋಡಿದ್ರೆ ಹೀರೋಗಳ ಮೇಲೆ ಪ್ರೊಡ್ಯೂಸ್ ಮಾಡೋದಕ್ಕೆ ಹಿಂದೇಟ್ ಆಗ್ತಾ ಇದೆ ನಮ್ಮಲ್ಲಿರೋ ಪ್ರೊಡ್ಯೂಸರ್ಸ್ಗಳು. ಹಂಗ್ ನೋಡಕ್ ಹೋದ್ರೆ ಇತ್ತೀಚೆಗೆ ಇವಾಗ ಧ್ರುವ ಸರ್ಜಾ ಸರ್ಗೆ ನಾ ನಾನು ನೂರು ಕೋಟಿಯನ್ನೇ ಇನ್ವೆಸ್ಟ್ ಮಾಡಿದ್ದಾರೆ ಈಗ ಫೋರ್ತ್ ಫಿಲಮ್ಗೆ. ಕೆಲವೊಬ್ರಿಗೆ ಆಗ್ತಾ ಇಲ್ಲ, ಕೆಲವೊಬ್ರಿಗೆ ಬೇಗ ಬೇಗ ಆಗ್ತೈತೆ. ಅದು ಯಾಕೆ ಹಿಂಗಾಗುತ್ತೆ, ಹೆಂಗೆ ಆ ಪ್ರೊಡ್ಯೂಸರ್ಗಳು ಥಿಂಕ್ ಮಾಡಿ ಹೀರೋ ಆಗ್ತಾರೆ, ಆದ್ರಿಂದ ಹೆಲ್ಪ್ ಆಗುತ್ತೆ ಇಂಡಸ್ಟ್ರಿಗೆ ನಮ್ಮ ಪ್ರೊಡ್ಯೂಸರ್ಗಳು ನಮ್ಮ ಹೀರೋಗಳನ್ನ ನಂಬೋದ್ರಿಂದ?
ಎಲ್ಲ ಥರದ್ದು ನೋಡಪ್ಪ ಹೆಲ್ಪ್ ಆಗೇ ಆಗುತ್ತೆ. ಈಗ ಕೆಲವರು ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡ್ತಾರೆ, ಕೆಲವರು ಮಾರಮ್ಮನ ಮಾಡ್ತಾರೆ, ಇನ್ನು ಕೆಲವರು ಹೋಮ ಮಾಡ್ತಾರೆ. ಒಂದು ಇಡೀ ದೇಶದಲ್ಲಿರೋ ಇವ್ರನ್ನೆಲ್ಲ ಅದ್ವೈರಿಗಳು ಕರೆಸ್ಬಿಟ್ಟು ಈ ಹೋಮ ಮಾಡ್ತಾರೆ. ಇನ್ನೇನು ಬೇಡಪ್ಪ, ನಾವು ಸಿಂಪಲ್ ಸರಳವಾಗಿ ಏನೋ ಮಾಡ್ತೀವಿ ಅನ್ನೋರು ಇರ್ತಾರೆ. ಎಲ್ಲರೂ ಮಾಡೋದು ಸರಿಯೇ, ಯಾರ್ದು ತಪ್ಪು ಅಂತ ಹೆಂಗೆ ಹೇಳ್ತೀರಾ? ಯಾರು ಅದು ನಾನು ಇದು ನೀವು ಮಾಡೋದು ತಪ್ಪು ಅಂತ ನಾವು ಹೇಳಕ್ಕೆ ಬರ ಆಗಲ್ಲ ನಮಗೆ. ಯಾಕೆಂದರೆ ಈ ಸಿನಿಮಾಗಳಿಗೆ ಸೆಂಟ್ರಲ್ ಗೌರ್ಮೆಂಟು ಸಬ್ಸಿಡಿ ಲೆಕ್ಕದಲ್ಲಿ, ಕಡಿಮೆ ಬಡ್ಡಿ ಲೆಕ್ಕದಲ್ಲಿ ಏನೋ ದುಡ್ಡು ಕೊಟ್ಟಿದ್ರಪ್ಪ, ಆವಾಗ ನಾವು ಇದನ್ನೇ ಮಾಡಿ ಅಂತ ಹೇಳ್ಬೋದು. ನಮ್ಮ ರಾಜ್ಯ ಸರ್ಕಾರ ಏನೋ ಕೊಡುತ್ತೆ, ಸಿನಿಮಾ ಆದಮೇಲೆ ಒಂದಷ್ಟು ಹತ್ತು ಲಕ್ಷನೋ ಇಪ್ಪತ್ತು ಲಕ್ಷನೋ ಅದು ಅದು ಏನು ಒಂದು ಇಪ್ಪತ್ತೈದು ಸಿನಿಮಾಗೋ ಮೂವತ್ತು ಸಿನಿಮಾಗೋ ಒಂದು ಕೊಡುತ್ತೆ. ಇನ್ನೂರೈವತ್ತು ಸಿನಿಮಾ ಬರ್ತಾವೆ ನಮ್ಮಲ್ಲಿ. ಯಾರ್ದು ತಪ್ಪು ಅಂತ ಹೇಳ್ತೀರಾ, ಯಾರ್ದು ಸರಿ ಅಂತ ಹೇಳ್ತೀರಾ? ಆಮೇಲೆ ಹೀರೋ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ ಬಿಡ್ತಾರೆ ಅನ್ನೋದಕ್ಕೆ ಲಾಭ ಬರುತ್ತೆ ಅಂದರೆ ಮಾಡ್ತಾರೆ, ಲಾಭ ಬರುತ್ತೆ ಅಂತಂದರೆ. ಇನ್ನು ಕೆಲವರು ಅವ್ರು ನಂಗೆ ಅವ್ರು ಸಿನಿಮಾ ಮಾಡಬೇಕು ಅಂತ ಆಸೆ ಇರುತ್ತೆ, ಹಾಗಾಗಿ ಈ ಥರದ ಕಂಟೆಂಟ್ ಸಿನಿಮಾ ಬರ್ತಾರೆ. ಅದು ಗುಡ್ ಫಿಲ್ಮ್ ಅಂತ ಹೇಳಿದೆ, ಕಂಟೆಂಟ್ಸ್ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಒಳ್ಳೆ ಸಿನಿಮಾ ಮಾಡೋಣ ಅಂತ ಈ ಥರದವರು ಇದ್ದಾರೆ. ಕೊನೆಗೆ ಅದು ನೂರು ಕೋಟಿದಾಗಲಿ ಇನ್ನೂರು ಕೋಟಿದಾಗಲಿ ರೇಟ್ ಆಫ್ ಅಡ್ಮಿಷನ್ ಎಷ್ಟು ಹೇಳಿ? ನೂರು ರೂಪಾಯಿ. ಅದು ದೇವ್ರ ನ್ಯಾಯ ಅಲ್ವಾ? ನೋಡಿ, ದೇವರೆಲ್ಲ ಒಂದು ಕಡೆ ನ್ಯಾಯ ಇಟ್ಟಿರ್ತಾನೆ ಅನ್ನೋದಕ್ಕೆ. ಇವಾಗ ಯಾವುದೇ ಯಾವುದೋ ಸಿನಿಮಾಗಳು ಮಾಡಿದ್ರು ನೂರೈವತ್ತು ಕೋಟಿ ಮಾಡಿದ್ರು, ಇನ್ನೂರು ಕೋಟಿ ಮಾಡಿದ್ರು, ಸಾವಿರ ಕೋಟಿ ಮಾಡಿದ್ರು ಅಂದ್ಬಿಡೋದಕ್ಕೆ ಟಿಕೆಟ್ನ ಹತ್ತು ಸಾವಿರ ಇಡೋಕ್ಕಾಗಲ್ಲ, ನೂರು ರೂಪಾಯಿನೇ ಇಡಬೇಕಲ್ಲ. ಅವ್ನಿಗೆ ಎರಡು ಕಣ್ಣು ಎರಡು ಕಿವಿ ಹೃದಯ ಇಲ್ಲಿಗೆ ತಲುಪಿ ಅಲ್ಲಿಗೆ ಮಾಡಬೇಕಲ್ವಾ? ಏನು ಮಾಡೋಕ್ಕಾಗಲ್ಲ ಅದನ್ನು. ಅದು ಎಲ್ಲ ಇದಕ್ಕೆ ಇಲ್ಲಿ ವ್ಯವಹಾರ ಮುಂದಿರುತ್ತೆ, ಅಭಿರುಚಿ ಅದು ಕೆಲವ್ರಿಗಿರುತ್ತೆ, ಅದ್ರ ಪ್ರಕಾರ ಸಿನಿಮಾ ಮಾಡ್ತಾರೆ. ಇಲ್ಲಿ ಯಾವುದು ತಪ್ಪಲ್ಲ, ಅದೇ ಸರಿ ಇದೇ ಸರಿ ಅಂತ ನಾವು ಹೇಳಕ್ಕೆ ಬರಲ್ಲ.
ಸರ್, ಕೊನೆಯದಾಗಿ ನೀವು ರೀಸೆಂಟಾಗಿ ಯಾವ್ದಾದ್ರು ಸಿನಿಮಾ ನೋಡಿ ತುಂಬಾ ಮೆಚ್ಕೊಂಡಿದ್ದು ಯಾವುದು?
ಹಾಗೇನಿಲ್ಲ, ನನಗೆ ಎಲ್ಲ ಬೇರೆ ಬೇರೆ ಥರದ ಸಿನಿಮಾಗಳೆಲ್ಲ ಭಾಷೆದು ಈಗ ಓ ಟಿ ಟಿಲಿ ಎಲ್ಲ ನೋಡ್ತೀನಿ. ಹಿಂಗೆ ನಮಗೆ ಹೊರಗಡೆ ತೀರ ಯಾವುದಪ್ಪ ನಾನು ಥಿಯೇಟ್ರಿಗೆ ಬಂದು ನಮ್ಗೆ ಇನ್ವೈಟ್ ಮಾಡೋದು ಅದನ್ನು ನೋಡ್ತೀನಿ. ಇತ್ತೀಚೆಗೆ ನಾನು ಎಲ್ಲೂ ಹೋಗಿ ನೋಡಿದ್ದು ಅಂತಂದರೆ ಒಂದು ಕೌಸಲ್ಯ ಸುಪ್ರಜಾರಾಮ ಟಗರುಪಲ್ಲೇ ಹೋಗಿ ನೋಡಿದೆ. ಹೊರಗಿನವ್ರದ್ದು ನಾನು ಯಾರಿಗೂ ಅಲ್ಲಿ ಹೋಗಿ ನೋಡಿಲ್ಲ. ಅದಲ್ಲದೆ ನಾನು ನಾನು ಟೋಬಿ ನೋಡಿದೆ, ಟೋಬಿ ಟೋಬಿ ನೋಡಿದೆ. ಅದೊಂದು ಬೇರೆ ಪ್ರಯತ್ನ ನೋಡಿ. ಟೋಬಿ ಸಿನಿಮಾ ಅವರು ನಮ್ಮ ರಾಜ್ ಬಿ ಶೆಟ್ಟಿ ಮಾಡಿದ್ರಲ್ಲ, ಅದಕ್ಕೆಲ್ಲ ಧೈರ್ಯ ಬೇಕು. ಅದೇನೋ ನೋಡಿ, ಅದ್ರದ್ದು ಪಕ್ಕಾ ನಮ್ಮ ಮಂಗಳೂರಿಗೆ ಸಂಪ್ರದಾಯಕ್ಕೆ ಸಂಬಂಧಪಟ್ಟಿದ್ದ ಸಿನಿಮಾ. ತುಂಬ ಖುಷಿ ಆಯ್ತು ನನಗೆ ಅದು. ನನಗೆ ಅವಳು ಚೈತ್ರ, ಅವಳು ಅವು ಎಂಥ ನಟಿ ಅಂತ ಅನಿಸ್ಬಿಡ್ತು. ನಮ್ಮ ವಿಲನ್ನು ನಮ್ಮ ಎಂಥದಪ್ಪ ನಮ್ಮ ನಮ್ಮ ರಾಜ್ ಪ್ರದೀಪ್ ಎಲ್ಲರೂ ಅದ್ಭುತವಾದ ಕಲಾವಿದರು. ಎಸ್, ಸ್ವತಃ ರಾಜ್ ಬಿ ಬಿ ಶೆಟ್ಟಿ. ಇದು ಅದು ನನಗೆ ನಿಜವಾಗ್ಲೂ ತುಂಬ ಖುಷಿ ಆಯಿತು. ಹ್ಞೂ ಈ ಥರದಲ್ಲಿ ಜನವರಿ ಹನ್ನೆರಡು Rangasamudra ಬರ್ತಿದೆ. ನೀವೆಲ್ಲರೂ ನೋಡಿ ಮೆಚ್ಚಿಕೊಂಡು ಸಪೋರ್ಟ್ ಮಾಡಿ.
Thank you sir, thank you so much.
ನಮಸ್ತೆ. ಹಾಂ.